ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ಹಾಗೆ ಫ್ರೆಂಡ್ಸ್, ಇವತ್ತು ನೋಡಿರಿ 11 ಗಂಟೆ ಟೈಮ್ 10:50 ಆಗಿದೆ. 10:50 ಗಂಟೆಗೆ ಸರ್ವಿಸ್ ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಬ್ಲೌಸ್ ಯಾವ ಥರ ಅಂತಂದರೆ ಇವಾಗ ಕರೆಂಟ್ ಇರಲೇ ಇಲ್ಲ, ಕರೆಂಟ್ ಇರಾಕಿಲ್ಲ. ನಾನು ಇವತ್ತು ಸಾಯಂಕಾಲ ಅವ್ರಿಗೆ 6 ಗಂಟೆಗೆ ಅಂದ್ರೆ ಕೊಡ್ತೀನಿ ಅಂತ ಹೇಳಿದ್ನಿ. ಇವತ್ತು ಇಡೀ ದಿವ್ಸ ಕರೆಂಟ್ ಹೋಗೋದು ಬರೋದು ಆಗ್ತಾಯಿತ್ತು. ಹಾಗಾಗಿ ಇಲ್ಲ ಅವ್ರ ಮನೆಯೊಳಗೆ ಅಂದ್ರೆ ದೂರ ಆಗತ್ತೆ, ಬರೋಕ್ಕಾಗಲ್ಲ ರೀ, ಅವ್ರದ್ದು ಬೆಳಗ್ಗೆನ ಫಂಕ್ಷನ್ ಇತ್ತು, ಹಾಗಾಗಿ ಬರೋಕ್ಕಾಗಂಗಿಲ್ಲ ಅಂತ ಇದ್ದರು. ಹಾಗೆ ಅದಕ್ಕೆ ನಾನು ಏನು ಮಾಡಿದೆ, ಇಲ್ಲ ನಾ ಬರ್ತೀನಿ ರೀ, ನಾನು ಬಂದು ಕೊಡ್ತೀನಿ ತೊಗೊಳ್ಳಿ, ನಿಮಗೆ ಆಗಲಿಲ್ಲ ಅಂತಂದರು ಅಂತಂದು ರೆಡಿ ಮಾಡಿದೆ. ಇನ್ನೂ ಕೂಡ ಊಟ ಕೂಡ ಇಲ್ಲ ನೋಡಿರಿ 11 ಗಂಟೆ ಆದರೂ ಕೂಡ. ಯಾಕಂದ್ರೆ ಇವ್ರದ್ದು ಕೊಡಬೇಕಾಗಿತ್ತು ಅರ್ಜೆಂಟಾಗಿ ಈ ಕಸ್ಟಮರಿಗೆ ನಾನು. ಅದಕ್ಕೆ ಮೇಲ್ಗಡೆ ಮತ್ತು ಅಡುಗೆ ಮಾಡಿ ಬಂದು ಕಚ್ಚಿ ರೆಡಿ ಮಾಡಿಕೊಂಡೆ. ಅದಕ್ಕೆ ಮನ್ಯಾಗ ಅಂದ್ರೆ ಮಕ್ಕಳದು ಮತ್ತು ಉಪವಾಸ ಆಗ್ತಾರೆ ಅಂತೇಳಿ ಅವ್ರದ್ದು ರೆಡಿ ಮಾಡಿ ಇಟ್ಟು ನಾ ಲೇಟ್ ಮಾಡಿ ಉಂಡ್ರು ನಡಿತೈತಿ, ಒಮ್ಮೆ ಊಟ ಮಾಡ್ತೀವಿ ಒಮ್ಮೊಮ್ಮೆ ಇಲ್ಲ, ಏನಾರು ಜ್ಯೂಸ್ ಕುಡಿದು ಗಪ್ ಮಲ್ಕೊಂಡ್ಬಿಡ್ತೀನಿ ಸುಸ್ತಾಗಿತ್ತಂದ್ರೆ. ಇಲ್ಲಿ ನೋಡಿರಿ ಅವ್ರು ಕೊಟ್ಟರು, ಕೊಟ್ಟು ಕೆರಿಂದ ವಾಪಸ್ಸು ಬರ್ತಾಯಿದ್ದೀನಿ ಹೊಳ್ಳಿ. ಅಷ್ಟು ಸರಿಯಾಗಿ ವಿಡಿಯೋ ಆಗಿಲ್ಲ ಅದು ಕತ್ಲೊಳಗೆ. ಅದಕ್ಕೆ ನಮ್ಮ ಮನೆಯವ್ರು ಕರ್ಕೊಂಡು ಹೋದೆ. ಒಬ್ಬಳೇ ಇವರಂದ್ರೆ ಒಬ್ಬರೇ ಬೇಡ ಅಂತ ನಾನು ಸ್ಕೂಟಿ ತೊಗೊಂಡು ಹೋಗ್ತಾಯಿದ್ನಿ. 11 ಗಂಟೆ ಆಗಿದೆ, ಬೇಡ ಟೈಮ್ ಅಂತಂದರು. ಅದಕ್ಕೆ ಬೇಡ ಅನ್ನನ ಬಿಟ್ಟು ಅವ್ರು ಕರ್ಕೊಂಡು ಹೋದರು. ಇದೇ ಬ್ಲೌಸ್ ನೋಡಿರಿ ಅವ್ರದ್ದು, ಇದು ತುಂಬಾ ಸಖತ್ತಾಗಿ ಬಂದಿತ್ತು ಡಿಸೈನ್. ಹಿಂದ್ಗಡೆ ಬಾರ್ಡ್ರಿನ ಕಟ್ ಮಾಡಿ ಉಳಿದಿತ್ತಲ್ಲ, ಅದನ್ನ ಪೋಟ್ಲಿ ಡಿಸೈನ್ ಮಾಡಿಬಿಟ್ಟು ತುಂಬಾ ಸಖತ್ತಾಗಿ ಬಂದಿತ್ತು ಅವ್ರದ್ದು. ಹಿಂದ್ಗಡೆ ಪಂಚ್ ಮಾಡಿದ್ದೆ. ಇದು ಅವ್ರ ಮಮ್ಮಿಯವ್ರ ಬ್ಲೌಸು. ಇದು ಫಂಕ್ಷನ್ ಇತ್ತು ಅವ್ರದ್ದು, ಎಂಗೇಜ್ಮೆಂಟ್ ಇತ್ತು. ಅದೇ ಬೆಳಗ್ಗೆನ ತಂದು ಕೊಟ್ಟಿದ್ರು ಅವ್ರು. ಹಾಗೆ ಬೆಳಗ್ಗೆ ತಂದು ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ಅವು ಎರಡು. ಕರೆಂಟ್ ಇರಲಿಲ್ಲ, ತುಂಬಾ ಕಷ್ಟ ಆಯಿತು. ಇವು ನೋಡಿರಿ, ಇವು ಟೇಲರ್ಗಳು ಕೊಲ್ಲಾಪುರದಿಂದ ಕೊಟ್ಟಿದ್ದರು ನನಗೆ ಅವರು. ಇದು ವರ್ಕ್ ಹಾಗೆ ಇದು ಖುಷಿ ಆದರು ಅವರು, ತುಂಬಾ ಚೆನ್ನಾಗಿ ಬಂದಿತ್ತು ರೀ ವರ್ಕ್ ಅಂತೇಳಿ. ಬಟ್ಟೆ ಕೂಡ ತುಂಬಾ ಕಡಿಮೆ ಇದೆ. ನಾನು ಅಂದೆ ಬಟ್ಟೆ ಕೂಡ ಇವ್ರು ನೋಡಿರಿ ಅಳತಿ ಬ್ಲೌಸ್ ಕೊಟ್ಟಿದ್ರು, ತುಂಬಾ ಸಖತ್ತಾಗಿ ಫಿನಿಶಿಂಗ್ ಇತ್ತು ಅವ್ರದ್ದು, ತುಂಬಾ ಸಖತ್ತಾಗಿ ಫಿನಿಶಿಂಗ್ ಇದ್ದು ನೋಡಿರಿ. ಇವು ಕೊಲ್ಲಾಪುರಕ್ಕೆ ಇವು ಇದು ಇದೆ ಇದು. ಹಾಗೆ ಮತ್ತು ತುಂಬ ಜನ ಟೇಲರ್ಗಳು ಕೊಟ್ಟಿರುವಂಥ ಬ್ಲೌಸ್ ಡಿಸೈನು ಕೂಡ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಇದಾವ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ ಅಂದ್ರೆ ನೈಟೆಲ್ಲ ಸುಸ್ತಾಗಿತ್ತು. ಇದು ಒಂದು ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ ನೋಡಿರಿ. ಅವರೇನು ಆರಿ ವರ್ಕ್ ಥರ ಫಿನಿಶಿಂಗ್ ಮಾಡ್ಕೊಂಡಿದ್ರು, ಅವರೇ ಮನೆಯೊಳಗೆ ಸ್ಲೀವ್ ಡಿಸೈನ್ ಮಾಡ್ಕೊಂಡಿದ್ರು. ಹಾಗೆಯೇ ಮತ್ತು ಕಸ್ಟಮರ್ ನೋಡಿರಿ, ಅಂದರೆ ಲೆಹಂಗಾ ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಒಂದು ಬ್ಲೌಸು ತೋರಿಸ್ತೀನಿ, ಹಾಗೆ ನಿಮಗೆ ಲೆಹಂಗಾನು ತೋರಿಸ್ತೀನಿ. ಇದು ತುಂಬ ಜನಕ್ಕೆ ನಾನು ಈ ಡಿಸೈನ್ ಮಾಡಿದ್ದೀನಿ. ಅವ್ರಂದರು ಬೀಡ್ಸ್ ಹಾಕಿರಿ, ಹಾಕಿಲ್ಲಲ್ರಿ ಅಂತಂದರು. ಬೀಡ್ಸಿಗೆ ಅಮೌಂಟ್ ಆಗತ್ತಾ ಅಂತ ನಾ ಹೇಳಿದೆ ಅವರಿಗೆ. ಇದು ಲೆಹಂಗಾ ಬ್ಲೌಸ ನೋಡಿರಿ, 9 ತಿಂಗಳದ ಹುಡುಗಿದು ಲೆಹಂಗಾ, ಇದು ಬ್ಲೌಸು. ತುಂಬಾ ಸಖತ್ ಕ್ಯೂಟ್ ಕ್ಯೂಟ್ ಆಗಿತ್ತು. ಎಲ್ಲರೂ ಬಂದವರು ಅಂತ ಇದ್ದು ತುಂಬಾ ಆಗೈತಲ್ರಿ, ಚೆನ್ನಾಗಾಗೈತಲ್ರಿ ಅಂತಂದು. ಆದರೆ ಅವರು ಮ್ಯಾಚಿಂಗ್ ಮಾಡ್ಕೊಂಡಿದ್ರು. ಅವ್ರ ಮಮ್ಮಿದ ಅವ್ರದ್ದು ಹುಡುಗಿದ ಮ್ಯಾಚಿಂಗ್ ಮಾಡ್ಕೊಂಡಿದ್ರು. ಇವ್ರದ್ದು ನೋಡಿರಿ ಬ್ಲೌಸ್ ತೋರಿಸ್ತಾ ಇದ್ರು, ಯಾವ ಥರ ಬರುತ್ತಾ ಇದು, ಯಾವ ಥರ ಡಿಸೈನ್ ಬೇಕು ಅಂತೇಳಿ. ಅದಕ್ಕೆ ಈ ಕಸ್ಟಮರ್ನು ಅಟೆಂಡ್ ಮಾಡಬೇಕು. ಇವಾಗ ಮದುವೆ ಮೇಕಪ್ ಅಂತ ಬಂದ್ರೆ ಅವ್ರದ್ದು ಆರ್ಡ್ರು ತೊಗೋಬೇಕು, ಅಳತೆ ಬ್ಲೌಸು ಕೂಡ ಅಂದರೆ ಇದು ಅಳತೆ ತೊಗೋರಿ, ನಾನು ಅಳತೆ ತೊಗೊಂಬಂದಿಲ್ಲ ಅಂತ ಹೇಳ್ತಾಯಿದ್ರು. ಈ ಥರ ಬೇಕು ನಂಗೆ ಸ್ಲೀವ್ ಅಂತ ಹೇಳ್ತಾಯಿದ್ರು. ಆಯ್ತು ರೀ ಅಂತ ನಾನು ಅಂದೆ ಅವರಿಗೆ. ಈ ಥರ ಡಿಸೈನ್ ಬೇಕಾ ನಾನು, ಆಯ್ತು ತಗೋರಿ ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಇವ್ರಿಗೆ ಅರ್ಜೆಂಟ್, ಎಲ್ಲರೂ ಅರ್ಜೆಂಟ್. ಎಲ್ಲ ನೋಡಿರಿ 20, 21, 18, 25 ಈ ಥರ ಮದುವೆಗಳು ಅದಾವ. ಎಲ್ಲ ಕೂಡ ಒಮ್ಮೊಮ್ಮೆ ಮೇಕಪ್ ನೋಡಿರಿ, ಒಮ್ಮೆ 16 ತಾರೀಕನ 3 ಮೇಕಪ್ ಬಂದಿದ್ದು, ಅದ್ರ ಕ್ಯಾನ್ಸಲ್ ಮಾಡಿದೆ. ಒಂದು ಮೇಕಪ್ ಏನು ಫಸ್ಟ್ ಹಿಡಿದಿರ್ತೀವಿ ಅದನ್ನೇ ಹಿಡಿಬೇಕು ನಾವು. ಹಾಗೇ ಅಂದ್ರೆ ಎಲ್ಲ ನಮ್ಮ ಫ್ರೆಂಡ್ಸ್ ಕೂಡ ಅವ್ರದ್ದೂ ಬುಕ್ ಅದಾವ, ಎಲ್ಲ ಕಡೆ ಬುಕ್ ಅದಾವ ಅವರೂ. ಹಾಗಾಗಿ ಅವರು ಕೂಡ ಅವೈಲೇಬಲ್ ಇಲ್ಲ. ಅವ್ರೇನಾರು ಸ್ವಲ್ಪ ಅವ್ರದ್ದು ಖಾಲಿ ಇದ್ರೆ ನಾವು ಇದು ಮಾಡ್ತೀವಿ. ನಮ್ದು ಏನಾರು ಖಾಲಿ ಇತ್ತಂದ್ರೆ ಅವ್ರದ್ದು ಏನಾರು ಬುಕ್ ಜಾಸ್ತಿ ಬಂದಿತ್ತಂದ್ರೆ ಅವರು ನಮಗೆ ಹೇಳ್ತಾರೆ. ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಹಾಗೆ ಏನೈತಲ್ಲ, ಈ ಥರ ಎಲ್ಲ ಅಳತೆ ತೊಗೊಂಡು ಇದನ್ನು ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ಏನೈತಲ್ಲ, ಇವಾಗ ತುಂಬ ಕಸ್ಟಮರ್ ಇದ್ದರು. ಒಂದೊಂದು ದಿನ ಬರಾಕತ್ತಂದ್ರೆ ಹಂಗೆ ಕಂಟಿನ್ಯೂ ಕಸ್ಟಮರ್ ಇರ್ತಾರೆ. ಇವಾಗ ಎದಕ್ಕೂ ಟೈಮ್ ಸಿಗ್ತಾಯಿಲ್ಲ, ಯಾಕಂದ್ರೆ ಅಳತೆ ತೊಗೋದು, ಅವ್ರ ಬ್ಲೌಸ್ ಬರ್ಕೋದು ಇದೇ ಆಗಿಬಿಡ್ತೈತಿ. ಅದಕ್ಕಾಗಿ ಸ್ವಲ್ಪ ನೈಟನ್ನು ನಾನು ಜಾಸ್ತಿ ಸ್ಟಿಚ್ ಮಾಡೋದು. ಯಾಕಂದರೆ ಈ ಥರ ಹಗಲೇ ಬಂದು ಹಗಲು ಎಲ್ಲ ಕಸ್ಟಮರ್ ಬಂದ್ರಂತಂದ್ರೆ ಯಾವುದೂ ಆಗಂಗಿಲ್ಲ. ಒಬ್ರು ಆಗೋಣ ಒಬ್ರು, ಒಬ್ರು ಆಗೋಣ ಒಬ್ರು ಹಂಗೆ ಮೇಲೆ ಮೇಲೆ ಬಂದೇ ಬಿಡ್ತಾರೆ. ಈ ಕಡೆ ಇದು, ಆ ಕಡೆ ಪಾರ್ಲರ್ದು ಎಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಆದರೂ ಕೂಡ ಹೆಂಗೋ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ. ಖುಷಿ ಇದೆ ಈ ಕೆಲಸದಾಗ, ನನಗೆ ತುಂಬಾ ಖುಷಿ ಇದೆ. ಯಾವಾಗೂ ಇಷ್ಟೊಂದು ನನ್ನ ಕೆಲಸದೊಳಗೆ ಇದಿರಲಿಲ್ಲ. ಅಂದರೆ ಹೆಂಗೈತಪ್ಪ ಅಂತಂದ್ರೆ, ಯಾವಾಗೂ ನಾವು ಜನಕ್ಕೆ ಇಷ್ಟ ಆಗ್ತೀವಿ, ಆ ಜನದ ಪ್ರೀತಿ, ಆ ಪ್ರೀತಿ ವಿಶ್ವಾಸ ಗಳಿಸ್ಬೇಕಾದ್ರೆ ತುಂಬಾ ಬೇಕು ನಮಗೆ. ಯಾಕಂತಂದರೆ ಒಮ್ಮೆ ನಾವು ಚೆನ್ನಾಗಿ ಅನ್ನಿಸ್ಕೋಬೇಕಾದ್ರೆ ಭಾಳ ಬೇಕು, ಕೆಟ್ಟ ಆಗ್ಬೇಕಾದ್ರೆ ಒಂದು 5 ನಿಮಿಷದ ಕೆಲಸ. ಅದಕ್ಕೆ ಅವರು ಅವ್ರ ನಾದಿನಿ ಅಂತೆ, ಅವ್ರಿಗೆ ಗೊತ್ತಿರಲಿಲ್ಲ ಈ ಥರ ಸ್ಟಿಚ್ ಮಾಡ್ತಾರಂತೇಳಿ. ಅವರೆಲ್ಲ ನಾ ಸ್ಟಿಚ್ ಮಾಡಿರೋಂಥ ಬ್ಲೌಸ್ ನೋಡಿ, ಇವರೆಲ್ಲ ಈ ಥರ ಸ್ಟಿಚ್ ಮಾಡ್ತಾರೆ, ನಾನು ತರ್ತಿದ್ನಲ್ಲ ಅಂತ ಅಂತಾಯಿದ್ರು. ಅವ್ರು ಹೇಳ್ತಾಯಿದ್ರು ಬೆಂಗ್ಳೂರಾಗ ಇರ್ತಾರೆ ಇವರು, ಬೆಂಗ್ಳೂರು ಅವರು ಬೆಂಗ್ಳೂರು ಇರ್ತಾರಂತೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ನಾವು ಜಾತ್ರೆ ಒಳಗೆ ಬರ್ತೀನಿ, ನಂಗೆ ಜಾತ್ರೆ ಒಳಗೆ ನೀವು ಸ್ಟಿಚ್ ಮಾಡಿ ಕೊಡ್ತೀರೇನ್ರಿ ಅಂತ ಕೇಳ್ತಾಯಿದ್ರು ಅವರು. ಅದಕ್ಕೆ ನಾನು ಹೇಳಿದೆ, ಆಯ್ತು ತಗೋರಿ ನಾ ಮಾಡಿಕೊಡ್ತೀನಿ ಅಂತ ನಾನು ಹೇಳಿದೆ ಅವರಿಗೆ. ಹಾಗೆ ಏನೈತಲ್ಲ ಈ ಥರ ಅಂದರೆ ಇವಾಗ ಕಸ್ಟಮರ್ ಹೆಂಗಿರ್ತಾರಪ್ಪ ಅಂತಂದ್ರೆ, ನಾವು ಯಾವ ಥರ ಇರ್ತೀವಿ, ಯಾವ ಥರ ಹಚ್ಕೊಳ್ತೀವಿ, ಯಾವ ಥರ ಮಾತಾಡ್ತೀವಿ ಹಾಗೆ ಇರ್ತಾರೆ ಎಲ್ಲರೂ ಅಂತ. ಇದು ನಾವು ಮೇಕಪ್ ಹೋದರೂ ಕೂಡ ಸೊಕ್ಕ ಇಲ್ಲ ನೋಡ್ರಿ ಇವ್ರು, ಒಂದಿಟ್ಟು ಕೂಡ ಎಷ್ಟು ಹೆಲ್ಪ್ ಮಾಡ್ತಾರೆ. ಒಬ್ಬೊಬ್ರು ಒಂದು ಹೇರ್ ಪಿನ್ ತೊಗೊಂಡ್ರು ಬೈತಾರಂತೆ. ನಾ ಏನು ಆ ಥರ ಏನು ಇಲ್ಲ ರೀ ತೊಗೊಳ್ರಿ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಅವ್ರು ಅಂತ ಇದ್ರು, ಒಂದು ಪಿನ್ನ ತೊಗೊಂಡ್ರು ಬೈತಾರೆ, ಬ್ಯಾಡ ತೊಗೋಬೇಡ್ರಿ ಅಂತಾರೆ ಅಂತ ಹೀಗೆಲ್ಲ ಹೇಳ್ತಾ ಇರ್ತಾರೆ. ಅದೊಂದು ಖುಷಿ ಆಗತ್ತೆ ನೋಡಿರಿ. ಹಾಗೆ ಎಲ್ಲರೂ ಮೇಕಪ್ ಕೂಡ ಇಷ್ಟ ಆಗ್ತಾ ಇದೆಯಲ್ಲ, ಅದು ಒಂದು ತುಂಬಾ ಖುಷಿ. ಇಷ್ಟು ನೀವು ಇಷ್ಟೇ ದಿವ್ಸನಾಗ ಇಷ್ಟು ಪರ್ಫೆಕ್ಟ್ ಆಗಿದ್ದೀರಾ, ಇನ್ನು ಮುಂದೊಂದು ದಿನ ಎಲ್ಲಿ ಒಯ್ತೀರಿ ನೀವು ಬಿಸ್ನೆಸ್? ತುಂಬಾ ಹಾರ್ಡ್ ವರ್ಕ್ ಅದೀರಿ, ತುಂಬಾ ಕಷ್ಟಪಡ್ತೀರಿ. ಹಾಗೆ ತುಂಬಾ ನೀವು ಮಾಡಿರೋಂಥ ಕೆಲಸದ ಹಿಂದೆ ಇಷ್ಟೆಲ್ಲ ಇದಿದೆ, ಸ್ಟ್ರಗಲ್ ಇದೆ, ಆದರೂ ಕೂಡ ನಿಮ್ಗೆ ಸಕ್ಸಸ್ ಆಗ್ತಾ ಇದೆಯಲ್ಲ, ಖುಷಿ ಆಯಿತು. ಕಸ್ಟಮರ್ ತುಂಬಾ ಖುಷಿಪಟ್ಟರು. ಆ ಖುಷಿ ನೋಡ್ಕೊತಾನೆ ನಾವು ಕೂಡ ಏನಿಲ್ಲ ಅಂದರೆ ಇವಾಗ ತುಂಬಾ ಕಸ್ಟಮರ್ ಖುಷಿ ಆಯ್ತು ಅಂತಂದರೆ ನಮಗೂ ಕೂಡ ಖುಷಿ ಅಲ್ವಾ ಕೆಲಸ ಮಾಡಲಿಕ್ಕೆ. ಇಷ್ಟೆಲ್ಲನೂ ಬಂದು ಬಿದ್ದಾವ ನೋಡಿರಿ ಬ್ಲೌಸ್ಗಳು, ತುಂಬಾ ಬ್ಲೌಸ್ಗಳು ಅದಾವ, ಎಲ್ಲರದು ಕೊಡಬೇಕು. ಅದೇ ಒಂಥರ ಬೇಜಾರಾಗ್ತಾಯಿದೆ ನನಗೆ. ಇಲ್ಲೆಲ್ಲ ಇಟ್ಟಿದ್ದೀನಿ ನೋಡಿರಿ ಇವೆಲ್ಲ ಬ್ಲೌಸ್ಗಳು. ತುಂಬಾ ಒಂದು ಒಂದು ದಿವಸ ಏನಿಲ್ಲ ಒಂದು ಜಾಸ್ತಿನೇ ಬರ್ತಾ ಇದ್ದಾವೆ.